ಗೃಹಲಕ್ಷ್ಮಿ ಯೋಜನೆಗೆ ಅಪ್ಲೈ ಮಾಡಿರೋರ್ಗೆಲ್ರಿಗೂ ಹನ್ನೊಂದನೇ ಕಂತಿನ ಹಣ ಏನಕ್ಕೆ ಡಿಲೇ ಆಗ್ತಾ ಇದೆ, ಏನಕ್ಕೆ ಬರ್ತಿಲ್ಲ, ಏನಾದ್ರು ಗೃಹಲಕ್ಷ್ಮಿ ಯೋಜನೆ ಅಥವಾ ಗೃಹಜ್ಯೋತಿ ಯೋಜನೆ ಸ್ಟಾಪ್ ಆಗ್ತಿದ್ಯಾ ಅನ್ನೋ ಒಂದು ಡೌಟ್ ಇದೆ. ಕೆಲವು ನ್ಯೂಸ್ ಚಾನಲ್ಗಳು ತೋರಿಸ್ತಿರೋ ಹಾಗೆ ಗೃಹಲಕ್ಷ್ಮಿ ಯೋಜನೆ ಅಮೌಂಟ್ ಏನ್ ಬರ್ತಿತ್ತಲ್ಲ ಎರಡ್ ಸಾವಿರ ರೂಪಾಯಿ, ಅದು ಬರೋದಿಲ್ಲ, ಸ್ಟಾಪ್ ಆಗುತ್ತೆ ಅನ್ನೋ ಒಂದು ನ್ಯೂಸ್ ನ ನ್ಯೂಸ್ ಚಾನಲ್ಗಳಲ್ಲಿ ಟೆಲಿಕಾಸ್ಟ್ ಮಾಡ್ತಾ ಇದಾರೆ. ಬಟ್ ಅಫಿಷಿಯಲ್ ಆಗಿ ಯಾವ್ದು ನ್ಯೂಸ್ ಬಂದಿಲ್ಲ, ಈ ಗೃಹಲಕ್ಷ್ಮಿ ಯೋಜನೆ ಸ್ಟಾಪ್ ಆಗ್ತಾ ಇದೆ ಅನ್ನೋ ಯಾವುದೇ ನ್ಯೂಸ್ ಬಂದಿಲ್ಲ. ಆದ್ರೆ ಈ ಹನ್ನೊಂದನೇ ಕಂತಿನ ಹಣ ಏನಿದೆಯಲ್ಲ ಅದು ಏನಕ್ಕೆ ಲೇಟ್ ಆಗ್ತಾ ಇದೆ ಅನ್ನೋ ಒಂದು ಲೇಟೆಸ್ಟ್ ನ್ಯೂಸ್ ನ ಕೊಟ್ಟಿದ್ದಾರೆ. ಆದ್ರೆ ಈ ಹನ್ನೊಂದನೇ ಕಂತಿನ ಹಣ ಏನಿದೆ ಇದು ಏನಕ್ಕೆ ಡಿಲೇ ಆಗ್ತಾ ಇದೆ, ಯಾವ ರೀಸನ್ ಡಿಲೇ ಆಗ್ತಾ ಇದೆ ಅನ್ನೋ ಒಂದು ಇನ್ಫಾರ್ಮೇಶನ್ ನ ಕೊಟ್ಟಿದ್ದಾರೆ. ಅದಕ್ಕಿಂತ ಮುಂಚೆ ನಮ್ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಹಾಗೆ ಈ ವಿಡಿಯೋಗೆ ಲೈಕ್ ಕೊಡ್ತಾ ವಿಡಿಯೋನ ನೋಡೋದಕ್ಕೆ ಕಂಟಿನ್ಯೂ ಮಾಡಿ. ನೀವು ಕೊಡೋ ಒಂದೊಂದು ಲೈಕ್ ಮತ್ತೆ ಸಬ್ಸ್ಕ್ರೈಬ್ ಇಂದ ಇದೇ ತರ ಯೂಸ್ಫುಲ್ ಕಂಟೆಂಟ್ಸ್ಗಳು ನಿಮ್ಗೆ ಕೊಡೋದಕ್ಕೆ ಸಪೋರ್ಟ್ ಸಿಕ್ತಂಗಾಗುತ್ತೆ. ಮೊದಲನೇ ಪಾಯಿಂಟ್ ಏನು ಅಂತಂದ್ರೆ, ನಿಮ್ ಎಲ್ಲಾ ಡಾಕ್ಯುಮೆಂಟ್ಸ್ ಏನಿದೆಯಲ್ಲ ಅದನ್ನ ಮತ್ತೆ ವೆರಿಫಿಕೇಶನ್ ಮಾಡ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಈಗಾಗ್ಲೇ ಸುಮಾರು ಜನ ಗೃಹಲಕ್ಷ್ಮಿ ಯೋಜನೆಗೆ ಅಪ್ಲೈ ಮಾಡಿರೋರು ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇದ್ದಾರೆ. ಆದ್ರೂ ಕೂಡ ಅವರು ಗೃಹಲಕ್ಷ್ಮಿ ಯೋಜನೆಗೆ ಅಪ್ಲೈ ಮಾಡಿ ಪ್ರತಿ ತಿಂಗಳು ಎರಡೆರಡ್ ಸಾವಿರ ರೂಪಾಯಿ ಅವರು ತಗೋತಿದ್ರು. ಇದನ್ನೆಲ್ಲ ಸರ್ಕಾರ ಚೆಕ್ ಮಾಡಿ ಯಾರೆಲ್ಲ ಈ ಟ್ಯಾಕ್ಸ್ ಕಟ್ತಾ ಇದಾರೆ, ಹಾಗೆ ಬ್ಯಾಂಕ್ ಅಲ್ಲಿ ಯಾರಾದ್ರೂ ಫಿಕ್ಸ್ಡ್ ಡೆಪಾಸಿಟ್ ಇಟ್ಕೊಂಡಿದ್ರೆ ಅದಕ್ಕೆ ಟ್ಯಾಕ್ಸ್ ಕಟ್ತಾ ಇದ್ರೆ ಅದನ್ನೆಲ್ಲ ಮತ್ತೆ ವೆರಿಫಿಕೇಶನ್ ಮಾಡಿ ಅವರನ್ನೆಲ್ಲ ಲಿಸ್ಟ್ ಇಂದ ತೆಗಿತಾ ಇದ್ದಾರೆ. ಅದಕ್ಕೆ ಇದನ್ನೆಲ್ಲ ಚೆಕ್ ಮಾಡಿ ವೆರಿಫೈ ಮಾಡಿ ಆಮೇಲೆ ಅಮೌಂಟ್ ಹಾಕೋದಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ ಅಂತ ಒಂದು ಅಪ್ಡೇಟ್ ಬಂದಿದೆ. ಆದ್ರೆ ಈ ಪೆಂಡಿಂಗ್ ಅಮೌಂಟ್ ಏನಿದೆ, ಇವಾಗ ಒನ್ ಮಂತ್ ಇಂದ ಬರ್ದೇ ಇರೋರು ಅಥವಾ ಟೂ ಮಂತ್ಸ್ ಇಂದ ಬರ್ದೇ ಇರೋರ್ಗೆ ಒಟ್ಟಿಗೇನು ಅಮೌಂಟ್ ನ ಹಾಕುವಂತ ಚಾನ್ಸಸ್ ಕೂಡ ಇದೆ. ಸೆಕೆಂಡ್ ಪಾಯಿಂಟ್ ಏನು ಅಂತಂದ್ರೆ, ನಿಮ್ಮೆಲ್ಲ ದಾಖಲೆಗಳು ಕರೆಕ್ಟ್ ಆಗಿರ್ಬೇಕು. ಅಂದ್ರೆ E K Y C complete ಆಗಿರ್ಬೇಕು, ನಿಮ್ ರೇಷನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ನಂಬರ್ ಲಿಂಕ್ ಆಗಿರ್ಬೇಕು, ಮತ್ತೆ ಫೋನ್ ನಂಬರ್ ಲಿಂಕ್ ಆಗಿರ್ಬೇಕು ಆಧಾರ್ ಕಾರ್ಡ್ಗೆ. ಮತ್ತೆ ಒಂದೇ ಮನೇಲಿ ಇತ್ಕೊಂಡು ಎರಡೆರಡು ರೇಷನ್ ಕಾರ್ಡ್ ಮಾಡ್ಕೊಂಡು, ಆ, ಅತ್ತೆಗೆ ಎರಡ್ ಸಾವಿರ ರೂಪಾಯಿ ಬರೋ ತರ ಮಾಡ್ಕೊಂಡು ಮತ್ತೆ ಸೊಸೆಗೆ ಎರಡ್ ಸಾವಿರ ರೂಪಾಯಿ ಬರೋ ತರ ಮಾಡ್ಕೊಂಡಿರೋರು ಕೂಡ ಇದಾರಂತೆ. ಅದಕ್ಕೆ ಇದನ್ನೆಲ್ಲ ಮತ್ತೆ ವೆರಿಫಿಕೇಶನ್ ಮಾಡಿ ಯಾರ್ಯಾರೆಲ್ಲ ಈ ಲಿಸ್ಟ್ ಅಲ್ಲಿ ಬರ್ತಾರೆ ಅನ್ನೋದನ್ನ ಮತ್ತೆ ಒಂದು ಹೊಸ ಲಿಸ್ಟ್ ನ ರೆಡಿ ಮಾಡಿ ಅದನ್ನ ಕ್ಯಾನ್ಸಲ್ ಮಾಡ್ತಾರಂತೆ. ಇನ್ನ ಮೂರನೇ ಪಾಯಿಂಟ್ ನೋಡೋದಾದ್ರೆ, ನಿಜವಾದ ಫಲಾನುಭವಿಗಳಿಗಷ್ಟೇ ಫಲ. ಅಂದ್ರೆ ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟ್ ಆಗಿದ್ರೆ ಮಾತ್ರ ನಿಮ್ಗೆ ಇನ್ ಮುಂದೆ ಅಮೌಂಟ್ ಬರೋದಕ್ಕೆ ಕಂಟಿನ್ಯೂ ಆಗುತ್ತೆ. ಹಾಗೆ ಯಾರೆಲ್ಲ ಗೌರ್ಮೆಂಟ್ ಜಾಬ್ ಅಲ್ಲಿ ಇದ್ದಾರೋ ಅವರು ಕೂಡ ಅಮೌಂಟ್ ಬರುತ್ತಾ ಇಲ್ವಾ ಚೆಕ್ ಮಾಡೋಣ ಅನ್ಬಿಟ್ಟು ಅಪ್ಲೈ ಮಾಡಿದ್ದಾರೆ. ಅವ್ರಿಗೂ ಮಿಸ್ ಆಗಿ ಕೆಲವರಿಗೆ ಅಮೌಂಟ್ ಹೋಗಿದೆ, ಅದನ್ನೆಲ್ಲ ಮತ್ತೆ ವೆರಿಫೈ ಮಾಡ್ತಾ ಇದ್ದಾರೆ. ಇನ್ನ ನಾಲ್ಕನೇ ಪಾಯಿಂಟ್ ಏನು ಅಂತಂದ್ರೆ, ಗೃಹಲಕ್ಷ್ಮಿ ಯೋಜನೆಯ ಹಣ ದುರುಪಯೋಗ. ಅಂದ್ರೆ ಗೃಹಲಕ್ಷ್ಮಿ ಯೋಜನೆಗೆ ಯಾರ್ಯಾರೆಲ್ಲ ಎಲಿಜಿಬಲ್ ಇರಲ್ವೋ ಅವರು ಕೂಡ ಅಮೌಂಟ್ ಹೋಗ್ತಾ ಇದೆ. ಅಂದ್ರೆ ಗೃಹಲಕ್ಷ್ಮಿ ಯೋಜನೆಯ ಹಣ ದುರುಪಯೋಗ ಆಗ್ತಾ ಇದೆ. ಅದಕ್ಕೆ ಇವಾಗ ಬರೀ ತರ್ಟಿ ಟು ಫಾರ್ಟಿ ಪರ್ಸೆಂಟ್ ಜನಕ್ಕಷ್ಟೇ ಹನ್ನೊಂದನೇ ಕಂತಿನ ಹಣ ಟ್ರಾನ್ಸ್ಫರ್ ಆಗಿದೆ. ಇನ್ನ ರಿಮೈನಿಂಗ್ ಎಷ್ಟು ಜನ ಇದಾರೆ ಅಂದ್ರೆ ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ಜನಕ್ಕೆ ಇನ್ನೂ ಅಮೌಂಟ್ ಹೋಗಿಲ್ಲ. ಯಾರ್ಯಾರಿಗೆ ಅಮೌಂಟ್ ಹೋಗಿಲ್ವೋ ಅವ್ರಿಗೆ ಇನ್ನೊಂದ್ಸಲ ವೆರಿಫೈ ಮಾಡಿ ಆಮೇಲೆನೆ ನಾವು ಅಮೌಂಟ್ ನ ಟ್ರಾನ್ಸ್ಫರ್ ಮಾಡೋದು, ಅಲ್ಲಿವರೆಗೂ ವೆಯ್ಟ್ ಮಾಡ್ಬೇಕು ಅನ್ನೋ ಒಂದು ಮಾಹಿತಿ ಇದೆ. ಇನ್ನ ಯಾರಿಗೆಲ್ಲ ಅಮೌಂಟ್ ಬಂದಿಲ್ವೋ ಅದರಲ್ಲಿ ಫಿಫ್ಟೀನ್ ಪರ್ಸೆಂಟ್ ಜನಕ್ಕೆ ಅಮೌಂಟ್ ಹೋಗಲ್ಲ. ಯಾಕೆ ಅಂತಂದ್ರೆ ಮತ್ತೆ ಫಿಲ್ಟರ್ ಮಾಡಿ ಇನ್ನ ಫಿಫ್ಟೀನ್ ಪರ್ಸೆಂಟ್ ಜನಕ್ಕೆ ಅಮೌಂಟ್ ಹೋಗದಿರೋ ತರ ಮಾಡ್ತಾ ಇದಾರಂತೆ. ಹಾಗಾಗಿ ಟ್ಯಾಕ್ಸ್ ಪೇಯರ್ಸ್ ಮತ್ತೆ ಯಾರ್ದೆಲ್ಲ ರಾಂಗ್ ಡಾಕ್ಯುಮೆಂಟ್ಸ್ ಇದೆಯೋ ಅದನ್ನೆಲ್ಲ ಮತ್ತೆ ವೆರಿಫೈ ಮಾಡಿ ಕ್ಯಾನ್ಸಲ್ ಮಾಡಿ ಆಮೇಲೆ ಅಮೌಂಟ್ ನ ಟ್ರಾನ್ಸ್ಫರ್ ಮಾಡ್ತಾರೆ. ಬಟ್ ಯಾವ ಡೇಟ್ಗೆ ಅಮೌಂಟ್ ಹಾಕ್ತಾರೆ ಅನ್ನೋದನ್ನ ಸರ್ಕಾರ ಇನ್ನೂ ಮಾಹಿತಿ ಕೊಟ್ಟಿಲ್ಲ. ಆದಷ್ಟು ಬೇಗ ನಿಮ್ಮ ಅಮೌಂಟ್ ಬರೋ ಚಾನ್ಸಸ್ ಇದೆ. ಡೈಲಿ ಇದೇ ತರ ಯೂಸ್ಫುಲ್ ಕಂಟೆಂಟ್ಸ್ ಕೂಡ ನಮ್ಮ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ.